ಇನ್ನು ಉತ್ತರ ಭಾರತದ ಹಲವೆಡೆ ರಣಭೀಕರ ಮಳೆ ಸುರಿತಾ ಇದೆ. ಮಳೆಯ ಬಗ್ಗೆ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಉತ್ತರ ಭಾರತದಲ್ಲಿ ಸುರಿತಾ ಇರುವಂತಹ ಒಂದು ಎಡೆಬಿಡದೆ ಸುರಿತಾ ಇರುವಂತಹ ಒಂದು ಮಳೆ, ಇದರಿಂದ ಉಂಟಾಗ್ತಾ ಇರುವಂತಹ ಪರಾಹ ಪ್ರವಾಹ ಪರಿಸ್ಥಿತಿ, ಇದ್ರ ಬಗ್ಗೆ ನರೇಂದ್ರ ಮೋದಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಸಂಪುಟದ ಹಿರಿಯ ಸಹೋದ್ಯೋಗಿಗಳ ಜೊತೆಗೆ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಪರಿಹಾರ ಕಾರ್ಯಗಳನ್ನು ಹೇಗೆ ತೆಗೆದುಕೊಳ್ಬೇಕು, ಸೊ ಯಾವ್ಯಾವ ಭಾಗಗಳಿಗೆ ಪರ್ಯಾಯ ಕಾರ್ಯಗಳನ್ನು ಸಲ್ಲಿಸಬೇಕು, ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ರ ಬಗ್ಗೆ. ಹಿಮಾಚಲ ಸೇರಿದಂತೆ ಉಳಿದ ರಾಜ್ಯಗಳಲ್ಲಿ ಇಪ್ಪತ್ತೆಂಟು ಜನ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಸಾವಿನ ಸಂಖ್ಯೆ ಈಗ ಮೂವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಅತಿ ಹೆಚ್ಚು ಹಾನಿಯಾಗಿರುವಂಥದ್ದು. ಗೃಹ ಸಚಿವ ಅಮಿತ್ ಶಾ ಮತ್ತು ಇತರೆ ಸಚಿವರಿಂದ ನರೇಂದ್ರ ಮೋದಿಯವರು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಸ್ಥಳಕ್ಕೆ ಈಗಾಗಲೇ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಪಡೆಯನ್ನು ನಿಯೋಜನೆ ಮಾಡಲಾಗಿದೆ. ಇದರ ಬಗ್ಗೆ ರಕ್ಷಣೆ ಮತ್ತು ತುರ್ತು ಪರಿಹಾರಕ್ಕೆ ಯಾವ ರೀತಿಯಾಗಿ ಕಟಿಬದ್ಧರಾಗಬೇಕು ಅನ್ನುವಂಥದ್ರ ಬಗ್ಗೆ ಪ್ರಧಾನಿ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇತ್ತ ರಾಜ್ಯದ ಪರಿಸ್ಥಿತಿಯನ್ನ ಗಮನಿಸ್ತಾ ಹೋಗೋಣ. ಮಲೆನಾಡಿನಲ್ಲಿ ಸುರಿದಂತಹ ಮಳೆಗೆ ತುಂಗಭದ್ರಾ ನದಿ ತುಂಬಿದೆ. ಸೊ ಮಲೆನಾಡಿನಲ್ಲಿ ಸುರಿತಾ ಇರುವಂತಹ ಭಾರಿ ಮಳೆ, ಸೊ ಇದರಿಂದಾಗಿ ಈಗ ತುಂಗಭದ್ರಾ ಕೂಡ ಭರ್ತಿಯಾಗಿದೆ. ದಾವಣಗೆರೆಗೆ ಹರಿದು ಬಂದಿದೆ ತುಂಗಭದ್ರಾ ನದಿ ನೀರು. ಇಷ್ಟು ದಿನ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಂತಹ ರೈತರು ಈಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ ದಾವಣಗೆರೆಯ ಜನ. ನ್ಯಾಮತಿ, ಹೊನ್ನಾಳಿ, ಹರಿಹರ ತಾಲೂಕಿನ ಅರವತ್ಮೂರು ಗ್ರಾಮಗಳು, ಅಲ್ಲಿಗೆ ಅಲ್ಲಿನ ಭಾಗದ ಜನರೆಲ್ಲರೂ ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂದ್ರೆ ಈ ಅರವತ್ಮೂರು ಗ್ರಾಮಗಳ ವ್ಯಾಪ್ತಿಯ ಜಮೀನಿನ ಬೆಳೆಗಳಿಗೆ ಒಂದ್ ರೀತಿ ಮರುಜೀವ ಬಂದಂಗಾಗಿದೆ. ಯಾಕಂದ್ರೆ ಜೂನ್ನ ಪರಿಸ್ಥಿತಿ ಬೇರೆನೇ ಇತ್ತು, ಬರಗಾಲ ಬಂದಿದೆ. ಸೊ ಇನ್ನ ಬೆಳೆಗಳು ಬೆಳೆಯೋದಕ್ಕೆ ಸಾಧ್ಯವಿಲ್ಲ, ಎಲ್ಲಾ ರೇಟ್ಸು ಗಗನಕ್ಕೆ ಇರ್ತವೆ, ಮಳೆ ಬರೋದಿಲ್ಲ ಸರಿಯಾಗಿ ಅನ್ನುವಂಥದ್ರ ಬಗ್ಗೆ ಎಲ್ಲಾ ರೀತಿಯಾದಂತಹ ಒಂದು ಮುನ್ಸೂಚನೆಗಳಿದ್ರೂ ಕೂಡ ಜುಲೈನಲ್ಲಿ ಸುರಿತಾ ಇರುವಂತಹ ಒಂದು ಭಾರಿ ಮಳೆಯಿಂದಾಗಿ ರೈತರ ಮೊಗದಲ್ಲಿ ಈಗ ಸಂತಸ ಮನೆ ಮಾಡಿದೆ. ದಾವಣಗೆರೆ ತಾಲೂಕಿನ ಇಪ್ಪತ್ತೆರಡು ಕೆರೆಗಳಿಗೆ ನೀರು ತುಂಬುವ ಕಾರ್ಯ ನಡೀತಾ ಇದೆ. ಜಗಳೂರು ತಾಲೂಕು ವ್ಯಾಪ್ತಿಯ ಐವತ್ತೇಳು ಕೆರೆಗಳಿಗೆ ನೀರು ತುಂಬಿಸುವಂತಹ ಯೋಜನೆಗೆ ಈಗ ನೀರು ಲಭ್ಯವಾಗಿದೆ. ನಮ್ಮ ಪ್ರತಿನಿಧಿ ಬಸವರಾಜ್ ಅಲ್ಲಿಂದ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆಯಲ್ಲಿ ನಿರೀಕ್ಷಿತವಾಗಿ ಮಳೆ ಆಗಿಲ್ಲ. ವಿಶೇಷವಾಗಿ ಈ ಪ್ರದೇಶದಲ್ಲಿ ಶೇಕಡ ಇಪ್ಪತ್ತೇಳರಷ್ಟು ಮಾತ್ರ ಬಿತ್ತನೆ ಆಗಿರ್ತಕ್ಕಂಥ, ಮಳೆ ಇಲ್ಲದೆ ಜನ ಇವತ್ತು ಪರದಾಡ್ತಕ್ಕಂಥ ಸ್ಥಿತಿ ಇತ್ತು. ಕುಡಿ ನೀರಿಗೆ ಕೂಡ ಪರದಾಡುವಂಥ ಸ್ಥಿತಿ ಇತ್ತು. ಆದರೆ ಮಲೆನಾಡಿನಿಂದ ಮಳೆಯಾದ ಹಿನ್ನೆಲೆಯಲ್ಲಿ ದಾ ನೋಡ್ತಾ ಇರ್ಬೋದು ನಾವು ದಾವಣಗೆರೆ ಜಿಲ್ಲೆಯ ಹರಿಹರದ ಪಕ್ಕದಲ್ಲಿರ್ತಕ್ಕಂಥ ತುಂಗಭದ್ರಾ ನದಿಯ ದಂಡೆಯಲ್ಲಿ ಇದ್ದೇವೆ ನಾವು. ಅಪಾರ ಪ್ರಮಾಣದ ಜಲರಾಶಿ ಹರಿದು ಬರ್ತಾ ಇರ್ತಕ್ಕಂಥದ್ದು. ಕಳೆದ ಎರಡು ಮೂರು ದಿನಗಳಿಂದ ನೋಡಿದ್ರೆ ಸಂಪೂರ್ಣವಾಗಿ ನದಿ ಬತ್ತಿ ಹೋಗುವತಕ್ಕಂಥ, ಬಟ್ಟೆ ತೊಳಿಲಿಕ್ಕೂ ಕೂಡ ನೀರಿಲ್ಲದಂಥ ಪರಿಸ್ಥಿತಿ ಇತ್ತು. ಆದರೆ ಈಗ ಅಪಾರ ಪ್ರಮಾಣದಲ್ಲಿ ಆ ಕಡೆ ಏನು ತೀರ್ಥಹಳ್ಳಿ ಆಗಿರ್ಬೋದು, ಆ ಕಡೆ ಶಿವಮೊಗ್ಗ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಅಪಾರ ಪ್ರಮಾಣದ ಮಳೆ ಆದ ಹಿನ್ನೆಲೆಯಲ್ಲಿ ಅಲ್ಲಿ ಭದ್ರಾ ಮತ್ತು ತುಂಗಾ ಡ್ಯಾಮ್ನಲ್ಲಿ ಅಪಾರ ಪ್ರಮಾಣದ ನೀರು ಕೂಡ ಹರಿದು ಬರ್ತಾ ಇದ್ದ ಹಿನ್ನೆಲೆಯಲ್ಲಿ ಆ ಮಳೆಯ ನೀರು ಏನಾಗಿದೆ ತುಂಗಭದ್ರಾ ನದಿಗೆ ಹರಿದು ಬರ್ತಕ್ಕಂಥದ್ದು. ಇದರಿಂದ ದಾವಣಗೆರೆ ಜಿಲ್ಲೆಯ ಸುಮಾರು ಅರವತ್ತೇಳಕ್ಕೂ ಹೆಚ್ಚು ಹಳ್ಳಿಗಳೇನು ಬರ್ತವೆ, ಹಳ್ಳಿ ಹಳ್ಳಿ ಹಳ್ಳಿಗಳಿಗೆ ವ್ಯಾಪ್ತಿ ಇರ್ತಕ್ಕಂಥ ಏನು ಜಮೀನುಗಳಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸುಮಾರು ಇಪ್ಪತ್ತೆರಡು ಕೆರೆಗಳ ನೀರಾವರಿ ಯೋಜನೆ ಆಗಿರ್ಬೋದು, ಐವತ್ತೇಳು ಕೆರೆಗಳ ನೀರಾವರಿ ಯೋಜನೆ ಆಗಿರ್ಬೋದು. ಅದಲ್ಲದೆ ದಾವಣಗೆರೆ, ಹರಿಹರ, ಮಲೆಬೆನ್ನೂರು ಸೇರಿದಂತೆ ಬಹುತೇಕ ಕಡೆ ಏನು ನೀ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಅದು ಕೇವಲ ಏನು ತುಂಗಭದ್ರಾ ನದಿಯ ಒಂದು ಮೇಲೆ ಒಂದು ಅವಲಂಬಿತ ಆಗಿರ್ತಕ್ಕಂಥದ್ದು. ಜನ ಒಂದು ಭಯಗೊಂಡಿದ್ದರು, ಏನು ಕುಡಿಯುವ ನೀರು ಕೂಡ ಸಮಸ್ಯೆ ಆಗ್ತಿದೆ ಅಂತಕ್ಕಂಥದ್ದು. ಆದರೆ ಆ ಮಲೆನಾಡಲ್ಲಿ ಮಳೆಯಾದ ಹಿನ್ನೆಲೆಯಲ್ಲಿ ಇವತ್ತು ತುಂಗಭದ್ರಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದ್ದದ್ದು. ಇದು ನೋಡ್ತಾ ಇರ್ಬೋದು ನಾವು. ಇದು ದಾವಣಗೆರೆ ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕಕ್ಕೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ. ಅದರ ಪಕ್ಕದಲ್ಲಿ ಇರ್ತಕ್ಕಂಥದ್ದೇ ಇರತಕ್ಕಂಥದ್ದು ಅದು ರೈಲ್ವೆ ಸೇತುವೆ. ಭಾಳ ಬ್ರಿಟಿಷ್ ಕಾಲದಿಂದಲೂ ಕೂಡ ಇರತಕ್ಕಂಥ ಒಂದು ರೈಲ್ವೆ ಸೇತುವೆ. ಅದರಲ್ಲಿ ಸಂಪೂರ್ಣವಾಗಿ ಏನು ನೀರು ಆ ನೆಲಕ್ಕೆ ಹಚ್ಚಿತ್ತು. ಒಂದು ನೀವು ಏನು ಜನ ಇನ್ನೇನು ಕುಡಿಯುವ ನೀರಿಗಾಗಿ ಪರದಾಡುವಂಥ ಸ್ಥಿತಿ ಬರ್ತದೆ ಎಂಬತಕ್ಕಂಥ ಒಂದು ಭೀತಿಯಲ್ಲಿದ್ದರು. ಆದರೆ ಈಗ ಕಳೆದ ಎರಡು ದಿನಗಳು ಎರಡು ಮೂರು ದಿನಗಳಿಂದ ನೋಡ್ತಾ ಇರ್ಬೋದು ನೀವು, ನೀರು ನಿರಂತರವಾಗಿ ಹರಿದು ಬರ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ಅಕ್ರಮ ಮರಳು ಗಣಿಗಾರಿಕೆದವರಿಗೂ ಕೂಡ ಏನು ಒಂದು ತಡೆ ಹಿಡಲಿಕ್ಕೆ ಪ್ರಕೃತಿನೇ ಒಂದು ರೀತಿಯಾದಂಥ ಉತ್ತರ ನೀಡಿದೆ ಅಂತಕ್ಕಂಥದ್ದು. ನೀರು ಕಡಿಮೆ ಆದ ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ಅಕ್ರಮ ಗಣಿ ಮರಳು ಗಣಿಗಾರಿಕೆ ನಡೀತಾ ಇತ್ತು. ಹೀಗಾಗಿ ಇವತ್ತು ಪ್ರಕೃತಿನೇ ಒಂದು ದಾವಣಗೆರೆ ಜಿಲ್ಲೆಗೆ ಏನು ಬಿತ್ತನೆ ಕಡಿಮೆ ಆದರೂ ಕೂಡ ಕುಡಿಯುವ ನೀರಿಗೆ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಒಂದು ಮಲೆನಾಡಿನಲ್ಲಿ ಮಳೆಯಾದ ಹಿನ್ನೆಲೆಯಲ್ಲಿ ಇಲ್ಲಿ ತುಂಗಭದ್ರಾ ನದಿಗೆ ನೀರು ಹರಿದು ಬರ್ತಾ ಇದೆ ಅಂತಕ್ಕಂಥದ್ದು ದಾವಣಗೆರೆ ಜಿಲ್ಲೆಯ ಜನತೆಗೆ ಒಂದು ಸಮಾಧಾನ ಸಂಗತಿ ಅಂತ ಹೇಳ್ಬೋದು. ಹರಿಹರದಿಂದ ಕೆಮ್ಮಣ್ಣು ರಾಮೊಂದಿಗೆ Basavaraj Dodmani, T V nine, Davanagere.